ಹುಲ್ಯಾ ವಿಸ್ತೃತೋಯಂಚ ತಟಾಕಂ ಪರಿಕೀರ್ತಯತ್ ಅಂತ ಹೇಳ್ತಾನೆ. ಅಂದರೆ ಹಳ್ಳಗಳನ್ನು ಇದೆಯಲ್ಲ, ಆ ಹಳ್ಳಗಳನ್ನು ನಾವು ವಿಸ್ತರಿಸಿಕೊಂಡು ಕೆರೆಯನ್ನು ಮಾಡಿದ್ವಿ.
ಹ್ಮ್ ಹ್ಮ್
ನಾಲ್ಕು ರೀತಿಯಾಗಿರ್ತದೆ: ವಾಪಿ, ಕೂಪ, ಪುಷ್ಕರಣಿ, ಆಮೇಲೆ ಕಾಲುವೆ ಮತ್ತು ಕೆರೆ. ರಾಮಸಾಗರ ಹೇಳಿದ್ನಲ್ಲ ನಮಗೆ ಬಂಗಾರಪೇಟೆ ತಾಲೂಕಿನಲ್ಲಿ, ಅಲ್ಲಿ 3 ತೂಬುಗಳನ್ನು ಇಡ್ತಾನೆ.
ಹ್ಮ್ ಹ್ಮ್
ಅದೇ ನಮ್ಮ ಜಿಲ್ಲೆಗೆ ಪಾಲಾರ್ ನದಿಗೆ ಅಡ್ಡಲಾಗಿರ್ತಕ್ಕಂಥ ಕಡೆಯ ಕೆರೆ. ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ನಿಮಗೆ ರಾಮ ಲಕ್ಷ್ಮಣ ಸೀತಾದೇವಿಯರ ಪ್ರತಿಷ್ಠೆಯನ್ನು ಮಾಡಿದ್ದಂಥ ಕೃಷ್ಣದೇವರಾಯರ ಕಾಲದ ಒಂದು ಶಾಸನ ನಮಗೆ ಸಿಗುತ್ತದೆ. ನಂಬಿಹಳ್ಳಿಯಲ್ಲಿರ್ತಕ್ಕಂತಹ ಒಂದು ಸಮರ ಶಿಲ್ಪ ಬಾಣ, ನೊಳಂಬ, ರಾಷ್ಟ್ರಕೂಟ, ಗಂಗಾ ಈ 4 ವಂಶಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಚರಿತ್ರೆಯನ್ನ ಕಟ್ಟಿಕೊಡ್ತಕ್ಕಂತಹ ಒಂದು ಸೊಗಸಾಗಿರ್ತಕ್ಕಂಥ ಸಂಗ್ರಾಮ ಶಿಲೆ ಅದು.
ಗಂಗಾ. ಹ್ಮ್. ಸರ್, ಇವಾಗ ನೀವು ಹೇಳ್ದಾಗೆ ಕೋಲಾರ ಅಂದಾಗಲೇ ನಮ್ಗೊಂದು ಸ್ವಲ್ಪ ಬೆಟ್ಟಗುಡ್ಡಗಳ ಪ್ರದೇಶ, ಅದು ಜೀವನದಿಗಳ ಥರದ್ದು ಯಾವುದೂ ಇಲ್ಲ ಅನ್ನೋದನ್ನ ನೋಡ್ತೀವಿ. ಮತ್ತು ಈಗ ನಾವು ಸುಮಾರು ಇತಿಹಾಸ ಅಲ್ಲಿಂದ ಮಾತಾಡ್ಕೊಂಡ್ ಬಂದಾಗ್ಲೂ ಕೋಲಾರದ ಎಲ್ಲ ರಾಜರುಗಳಿಗೂ ಇದು ಬೆಂಗಳೂರಲ್ಲಿ ಹೆಂಗೆ ಎಲ್ಲರೂ ಇದ್ರು ಹಂಗೆ ಇದು ಒಂದು ಸ್ವಲ್ಪ ಇಂಪಾರ್ಟೆಂಟ್ ಜಾಗದ ಥರನೇ ಇದೆ ಇತಿಹಾಸದಲ್ಲಿ. ಎಲ್ಲ ರಾಜರುಗಳು ಇದ್ದಾರೆ. ಈಗ ನೀವು ಹೇಳ್ದಂಗೆ ಮುಳುಬಾಗ್ಲೇ ಕೂಡ ಒಂದು ದೊಡ್ಡ ಪ್ರದೇಶ ಆಗಿತ್ತು ಅಂದರೆ, ಜನರಲ್ ಆಗಿ ನಾವು ಯಾವುದೇ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳು ನೋಡಿದ್ರು ಒಂದು ನದಿ ತೀರದಲ್ಲಿ ಇರ್ತವೆ. Because ಆ ವಾಟರ್ ಸೋರ್ಸ್ ಬೇಕೇ ಬೇಕು ಅನ್ನೋ ಹಾಗೆ. ಸೊ ಇಲ್ಲಿಗೆ ಹೆಂಗೆ ಹೇಳಿ, ಯಾವುದು ಸರ್ ಮೇನ್ ವಾಟರ್ ಸೋರ್ಸ್?
ತುಂಬ ತುಂಬ ಚೆನ್ನಾಗಿದೆ. ಅದನ್ನು ನಾನು ಪ್ರಸ್ತಾಪ ಮಾಡೋದು
ಇಷ್ಟು ದೊಡ್ಡ ರಾಜ್ಯ ಅಂದಾಗ ಒಂದು ಬಿಗ್ ವಾಟರ್ ಸೋರ್ಸ್ ಬೇಕಲ್ಲ ಸರ್, ಅದು ಯಾವುದು ಅಂತ?
ನೋಡಿ, ವಿಜಯನಗರದ ಅರಸರು ನೀರಾವರಿಗೆ ತುಂಬ ವಿಶೇಷವಾಗಿರ್ತಕ್ಕಂಥ ಮಹತ್ವ. ನಿಮಗೆ ವಿಜಯನಗರದ ಅರಸರ ಕಾಲದಲ್ಲಿ ಯಾವುದು ಕಲ್ಲೂಡಿ ಉತ್ತರ ಪಿನಾಕಿನಿಯನ್ನು ಪೆನಗೊಂಡೆಗೆ ತೆಗೆದುಕೊಂಡು ಹೋದಂತಹ ಸಿಂಗರಾಯ ಭಟ್ಟ.
ಸಿಂಗರಾಯ ಭಟ್ಟರ ಶಾಸನ.
ಅದಾದಮೇಲೆ ಪೆರೆ ಸಂದರ್ಭದಲ್ಲಿ ತಮ್ಮ ತಾಯಿಯ ಹೆಸರಲ್ಲಿ ಪೆರಿಯಬ್ಬ ಸಮುದ್ರ, ಅದು ಪೆರಿಯನಾಗಿತಿಯಾಕೆ ಕಟ್ಟಿದಂತಹ ಕೆರೆ.
ಪೆರಿಯ ಸಮುದ್ರ.
ಅದಾದಮೇಲೆ ಹಾಗೆ ಬಂತು ಅಂತಂದರೆ ನಾವು 1417ರಲ್ಲಿ ಪಾಲಾರ್ ನದಿಗೆ ಅಡ್ಡಲಾಗಿ ಎಂಥದ್ದು ಹಾಳಾಗಿ ಹೋಗದಂಥ ಕೆರೆಯನ್ನು ರಿಪೇರಿ ಮಾಡಿ ಅದನ್ನು ಎಂಥದ್ದು ಮತ್ತೆ ರಿಪೇರಿ ಆದರೆ ನೀವೇ ಮಾಡಬೇಕು, ಮುಳುವಾಯಿದೆ ನಾಚಿಯಾರಿಗೆ ಒಂದು ಇದನ್ನು ಕೊಡಬೇಕು ಅಂತ ಹೇಳಿರ್ತಕ್ಕಂಥ ಅಲ್ಲಿನ ಒಂದು ಶಾಸನ. ರಾಜಗುಂಡ್ಲಹಳ್ಳಿ ಅಂತೇಳಿ ನಮ್ಮ ಈ ಕುರುಡುಮಲೆಯಿಂದ ಆ ಕಡೆಗೆ 4-5 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ರಾಜಗುಂಡ್ಲಹಳ್ಳಿಯಲ್ಲಿ ಒಂದು 1498ರಲ್ಲಿ ಒಂದು ಕಂದೆಕೆರೆಯನ್ನು, ತುಂಬ ಬೃಹತ್ತಾಗಿರತಕ್ಕಂಥ ಒಂದು ಕೆರೆಯನ್ನು ಕಟ್ಟಿರ್ತಕ್ಕಂಥ ಪ್ರಸ್ತಾಪ.
ಹ್ಮ್
ನಾವಿಲ್ಲಿ ಕೂತಿದ್ದೀವಲ್ಲ ಕುರುಡುಮಲೆ, ಈ ಬೆಟ್ಟದ ಹಿಂದೆನೇ ಒಂದು ಸಿದ್ಧಘಟ್ಟ, ಆ ಗ್ರಾಮದಲ್ಲಿ ಕಟ್ಟಿರ್ತಕ್ಕಂಥ ಕೆರೆ.
ಹ್ಮ್
ಅದಾದ್ಮೇಲೆ ಬೆಳ್ಳೂರಿನ ಹತ್ತಿರ ಇರ್ತಕ್ಕಂಥ ಕೆರೆ, ಆಮೇಲೆ ಸೋಮಾಂಬುದಿ ಅಗ್ರಹಾರ ಮುದುವಾಡಿಯ ಕೆರೆ, ಇವನ್ನೆಲ್ಲಾನು ಕೂಡ ನೋಡ್ತಾ ಹೋದ್ವಿ ನಾವು ಅಂತಂದ್ರೆ.
ಹ್ಮ್ ಹ್ಮ್
ಆಮೇಲೆ ರಾಮಸಾಗರ ಕೆರೆ, ರಾಮಸಾಗರ ಕೆರೆ ವಿಜಯನಗರದ ಅರಸರಿಗೆ ಸಂಬಂಧಪಟ್ಟಾಗ ಅದನ್ನು ವಿಶೇಷವಾಗಿ ಮೆನ್ಷನ್ ಮಾಡಿ.
ಹ್ಮ್ ಹ್ಮ್ ಅಂದ್ರೆ ತುಂಬಾ ದೊಡ್ಡ ದೊಡ್ಡ ಕೆರೆಗಳನ್ನು ನಿರ್ಮಿಸ್ಕೊಂಡಿದ್ದಾರೆ.
ಕೆರೆಗಳು ಹೌದು, ತುಂಬಾ ದೊಡ್ಡ ದೊಡ್ಡ ಕೆರೆಗಳನ್ನು ಇಲ್ಲಿ ನಿರ್ಮಾಣ ಮಾಡಿ, ಹೌದು, ದೊಡ್ಡ ಕೆರೆಗಳನ್ನು ನಿರ್ಮಾಣ ಮಾಡಿದ್ರು, ಚಿಕ್ಕ ಚಿಕ್ಕ ಕೆರೆಗಳನ್ನು ಕೂಡ ನಿರ್ಮಾಣ ಮಾಡಿದ್ರು.
ಹಾಗಾಗಿ ಈ ಸಾಗರ ಅಂತಿದ್ದಂಗೆ ಅದೊಂದು ದೊಡ್ಡ ಕೆರೆ ಅಂತ ಅನ್ಕೋಬೋದಲ್ವಾ ನಾವು?
ಅದಕ್ಕೆ ಕುಲ್ಯಾ ವಿಸ್ತೃತೋಯಂಚ ತಟಾಕಂ ಪರಿಕೀರ್ತಯತ್ ಅಂತ ಹೇಳ್ತಾನೆ. ಅಂದ್ರೆ ಹಳ್ಳಗಳನ್ನ ಇದೆಯಲ್ಲ, ಆ ಹಳ್ಳಗಳನ್ನ ನಾವು ವಿಸ್ತರಿಸಿಕೊಂಡು ಕೆರೆಯನ್ನ ಮಾಡಿದ್ವಿ.
ಹ್ಮ್ ಹ್ಮ್
ನಾಲ್ಕು ರೀತಿಯಾಗಿರ್ತಂತೆ: ವಾಪಿ, ಕೂಪ, ಪುಷ್ಕರಣಿ, ಆಮೇಲೆ ಕಾಲುವೆ ಮತ್ತು ಕೆರೆ.
ಹ್ಮ್ ಹ್ಮ್
ಇದರ ಬಗ್ಗೆ ತುಂಬಾ ಚೆನ್ನಾಗಿ ಅಭಿಲಷಿತಾರ್ಥ ಚಿಂತಾಮಣಿ ಅಂತ ಹೇಳಿ ಸೋಮದೇವ ಬರೀತಾರೆ.
ಪುಸ್ತಕ ಬರೀತಾರಲ್ಲ ಸೊ ಓಕೆ ಓಕೆ.
ಅದರಲ್ಲಿ ಬರ್ತದೆ. ಸೊ ಕುಲ್ಯಾ ವಿಸ್ತೃತೋ ಎಂಚ ತಟಾಕಂ ಪರಿಕೀರ್ತಯತ್ ಅಂತ ನಿಮಗೆ ಇದನ್ನೆಲ್ಲ ನೀವು ಅಗರದಲ್ಲಿ ಒಂದು ಹೇಳ್ತಾನೆ, ಅದನ್ನು ಕೂಡ ಹಳ್ಳವನ್ನು ವಿಸ್ತರಿಸಿ ಕೆರೆ ಮಾಡಿದೆ ಅಂತ ಹೇಳ್ತಾನೆ.
ಹ್ಮ್ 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 ಹ್ಮ್
ಆಮೇಲೆ ನಿಮ್ಗೆ ಹೇಳಿದ್ನಲ್ಲ, ಪಾಲಾರ್ ದಂಡದಲ್ಲಿ ಅನಾದಿ ಕಾಲ ತೊಡಗಿ ಹಾಳಾಗಿತ್ತು ಅಂತ ಮಾತು. ರಾಜಗುಂಡ್ಲಹಳ್ಳಿ ಅಲ್ಲಿನೂ ಕೂಡ. ಅಂದ್ರೆ ಇವೆಲ್ಲವೂ ಕೂಡ ನಮಗೆ ಎಲ್ಲಿ ದೊಡ್ಡ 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 ಹಳ್ಳಗಳಿತ್ತು ಅದನ್ನ ಹೇಗೆ ಕೆರೆಗಳಾಗಿ ಪರಿವರ್ತಿಸಿದರು ಅಂದರೆ ಅವರ ಒಂದು ಆಲೋಚನೆ ಮತ್ತೆ ಒಂದು ಒಂದು ಸಾಮಾಜಿಕವಾಗಿ ಅಂತಂದ್ರೆ ನೀರು ಬಹಳ ಮುಖ್ಯ ತಾನೆ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸಾಮಾಜಿಕವಾಗಿರ್ತಕ್ಕಂಥ ದೇವಾಲಯವನ್ನು ಕಟ್ಟತಕ್ಕಂಥದ್ದು ಎಷ್ಟು ಪ್ರಧಾನ, ಹಾಗೆ ಒಂದು ಕೆರೆಯನ್ನು ನಿರ್ಮಾಣ ಮಾಡತಕ್ಕಂಥದ್ದು ಕೂಡ ಅಷ್ಟೇ ಪ್ರಧಾನವಾಗಿರ್ತಕ್ಕಂಥ.
ಒಂದಾದ್ರೆ ಕರೆಕ್ಟ್. ಕೆರೆ, ಕಾಲುವೆ, ಕಟ್ಟೆ ಇದೆಲ್ಲ ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ಗಂಗರ ಕಾಲದಿಂದಲೇ ಆರಂಭ ಆಯಿತು ಅದು. ಆದರೆ ವಿಜಯನಗರದ ಅರಸರಿಗೂ ಹೆಚ್ಚಾಗಿ ಅದಕ್ಕೆ ಮಹತ್ವವನ್ನು ಕೊಟ್ಟು ಅನೇಕ ಕೆರೆ ಕಾಲುವೆ
ಸಿಂಗಾರ ಭಟ್ಟ ಅಂತ ನೀವು ಹೇಳಿದ್ರಲ್ಲ ಸರ್, ಇವಾಗ ಅದು ಅಲ್ಲಿ ಇಟ್ಟಿದಾರಲ್ಲ ಆ ವೀರ ಶಾಸನನ, ಸಿಂಗಾರ ಏನ್ ಭಟ್ಟ ಸರ್ ಅದು?
ಸಿಂಗರಾಯ ಭಟ್ಟ, ಸಿಂಗರಾಯ ಭಟ್ಟ
ಸಿಂಗರಾಯ ಭಟ್ಟ ಶಾಸನ ಇದೆಯಲ್ಲ, ಅದ್ರಲ್ಲಿ ಎಕ್ಸಾಕ್ಟ್ ಆಗಿ ಏನ್ ಬರ್ದಿದ್ದಾರೆ ಸರ್?
ಎಲ್ಲ ಜೀವಿಗಳಿಗೆ ಉದಕವೇ ಪ್ರಧಾನವಾಗಿರಬೇಕು.
ಓಕೆ, ಅಂದ್ರೆ ಹ್ಮ್
ನೀರು ಎಲ್ಲ ಜೀವಿಗಳಿಗೆ ಉದಕವೇ ಪ್ರಧಾನವಾಗಿರಬೇಕು ಅಂತನ್ನೋ ಕಾರಣದಿಂದ ಪೆನಗುಂಡೆಗೆ ಕಾಲುವೆಯನ್ನು ತರಬೇಕು ಅಂತ ಹೇಳಿ ರಾಜನ ಆಜ್ಞೆಯಾದಾಗ, ಬುಕ್ಕರಾಯನ ಆಜ್ಞೆಯಾದಾಗ ಜಲಸೂತ್ರಧಾರಿಯಾಗಿರತಕ್ಕಂಥ, ಅದರ ಜೊತೆಗೆ ಇನ್ನೂ ಹಲವು ಶಾಸ್ತ್ರಗಳಲ್ಲಿ ಪಂಡಿತನಾಗಿದ್ದಂಥ ಸಿಂಗಾಯ ಭಟ್ಟನು
ಹ್ಮ್ ಹ್ಮ್
ಒಂದು ಪೆನಗೊಂಡೆಯ ಹತ್ತಿರ ಇರ್ತಕ್ಕಂಥ ಯಾವುದೋ ಒಂದು ಹಳ್ಳಿಗೆ ಆ ಕಾಲುವೆಯನ್ನು ತೆಗೆದುಕೊಂಡು ಹೋಗಿ, ಯಾವುದು ಪಿನಾಕಿ, ಉತ್ತರ ಪಿನಾಕಿ ನದಿಯ ಕಾಲುವೆಯನ್ನು ಮಾಡಿಸಿ ಅಲ್ಲಿಂದ ಪೆನಗೊಂಡೆಗೆ ಕುಡಿಯತಕ್ಕಂಥ ನೀರನ್ನು ಕೊಟ್ಟ.
ಹ್ಮ್. ಉತ್ತರ ಪಿನಾಕಿ. ಹ್ಮ್ ಹ್ಮ್ ಹ್ಮ್. ಈ ಯಾವ ಕಾಲದಲ್ಲಿ ಅವ್ರು ಇಲ್ಲಿ ಶಿಫ್ಟ್ ಆದ್ಮೇಲೆ?
1396, 97, 97.
ಇದು ಇಲ್ಲ, ವಿಜಯನಗರದವ್ರು ಅಲ್ಲೇ ಇದ್ರು.
ಹೌದು ಹೌದು, ಸಾಮಂತರು.
ಅವರು ಸಾಮಂತರುಗಳು ಇಲ್ಲಿ ಏನಿದ್ರು ಪೆನಕಂಡದಲ್ಲಿ ಇದ್ರಲ್ಲ, ಅವ್ರಿಗೆ ನೀರು ಹಾಯಿಸುವಂತ ಕೆಲಸ.
ನಿಮಗೆ ಕಿರುಮಣಿ ಅಂತ ಒಂದು ಇದೆ, ಅಲ್ಲಿ ಜೊಮ್ಮಾದೇವಿ ಅಂತಕ್ಕಂಥ ಮಗಳು, ಆಕೆ ಕೆರೆಯನ್ನು ಮಾಡಿಸ್ತಾಳೆ.
ಹ್ಮ್
ಅಲ್ಲಿ ಹೇಳ್ತಾಳೆ, ತೆಲುಗಿನ ಶಾಸನ ಅದು. ಆಕೆ ಹೇಳ್ತಾಳೆ, ಏನು ಗೊತ್ತಾ, ಕೆರೆಯನ್ನು ನೀವು ಮಾಡ್ತೀರಿ, ಕೆರೆಯನ್ನು ನೀವು ಮಾಡಿ ಈ ಕೆರೆಗೆ ನೀರು ಬರದೇ ಇದ್ರೆ ನೀವು ನಾವು ನಿಮಗೆ ಕೊಟ್ಟಿರ್ತಕ್ಕಂಥ ಎಲ್ಲ ಭಿನ್ನ ಎಂಥದ್ದು ಇದನ್ನೆಲ್ಲಾನು ಕೂಡ ಎಂಥದ್ದು ಅಡ್ಡಿಕೆ ಪಲ್ಲಕ್ಕಿ ಇವುಗಳನ್ನೆಲ್ಲ ನಿಮಗೆ ನಮಗೆ ವಾಪಸ್ ಕೊಡಬೇಕು ಅಂತ ಕಂಡೀಷನ್ ನೋಡಿ.
ಹ್ಮ್ ಹ್ಮ್. ಓಕೆ ಓಕೆ
ತುಂಬ ಒಳ್ಳೆ ಕಂಡೀಷನ್.
ಸರ್, ಇವಾಗ ನೀವು ಹೇಳಿದ್ರಲ್ಲಿ ಈ ನಾವು ಇವಾಗ ಬ್ರಿಟಿಷರು ಬಂದ ಮೇಲಿಂದ ನಮ್ಗೆ ಇಂಜಿನಿಯರ್ಸ್ ಬಂದರು, ಅವರೆಲ್ಲ ಸೇರ್ಕೊಂಡ್ರು, ಆಮೇಲೆ ನಮ್ಮ ವಿಶ್ವೇಶ್ವರಯ್ಯ ಈ ಕಾಲದಲ್ಲೇ ನಾವು ಈ ಇಂಜಿನಿಯರ್ಸು ಈ ಡ್ಯಾಮು ಇದನ್ನ ಮಾತಾಡ್ತೀವಿ. ಬಟ್ ಈ ಸಿಂಗಾರಯ್ಯ ಭಟ್ಟರ ಬಗ್ಗೆ ನಾವು ಹೋದ್ರೆ ತುಂಬಾ ನಮ್ಮಲ್ಲೂ ಆ ಎಲ್ಲಾ ಥರದವರು ಎಲ್ಲ ಇದ್ರು ಅನ್ನೋದಕ್ಕೆ ದಾಖಲೆ ಸಮೇತನೇ ಸಿಗುತ್ತಲ್ಲ ಸರ್.
ಸಿಂಗಾಯ ಭಟ್ಟ, ಹಾಂ ಖಂಡಿತವಾಗ್ಲು ನೋಡಿ, ರಾಜಗುಂಡ್ಲಹಳ್ಳಿ ಅಂತ ಹೇಳಿದ್ನಲ್ಲ ನಿಮಗೆ, ಆ ರಾಜಗುಂಡ್ಲಹಳ್ಳಿಯ ಕೆರೆ ನಿರ್ಮಾಣದ ಶಾಸನದಲ್ಲಿ ಅಲ್ಲಿ ಏನೇನು ಹಾಕಬೇಕು, ರಸವರ್ಗ, ಅದಾದ್ಮೇಲೆ ಎಂಥದ್ದು ಇದು ಇನ್ನೇನೋ ಹಾಕಬೇಕು, ಇವುಗಳನ್ನೆಲ್ಲ ಹೇಳ್ತಾರೆ. ಮತ್ತೆ ರಾಮಸಾಗರ ಹೇಳಿದ್ನಲ್ಲ ನಿಮಗೆ, ಬಂಗಾರಪೇಟೆ ತಾಲೂಕಿನಲ್ಲಿ ಅಲ್ಲಿ 3 ತೂಬುಗಳನ್ನು ಇಡ್ತಾನೆ.
ಹ್ಮ್
ಅದೇ ನಮ್ಮ ಜಿಲ್ಲೆಗೆ ಪಾಲಾರ್ ನದಿಗೆ ಅಡ್ಡಲಾಗಿರ್ತಕ್ಕಂಥ ಕಡೆಯ ಕೆರೆ,
ಹ್ಮ್ ಹ್ಮ್. ಲಾಸ್ಟ್ ಸೋರ್ಸ್. ಹ್ಮ್.
ಅಂದರೆ ನಮ್ಮ ಕರ್ನಾಟಕದ.
ಕರ್ನಾಟಕಕ್ಕೆ ಒಳಗಡೆ ಸಿಗುವಂಥದ್ದು, ಆಮೇಲೆ ಅದು ಆಚೆ ಹೋಗುತ್ತೆ.
ಅಲ್ಲಿಂದ ವಾಣಂಬಾಡಿ, ತಮಿಳುನಾಡಿನ ವಾಣಂಬಾಡಿ ತುಂಬ ಆ ಕೆರೆ ಕಿತ್ತೋಗ್ಬಿಟ್ಟು ಎಷ್ಟು ಒಂದು 15-20 ತುಂಬ ಮಳೆ ಬಂದು ಏನು ಇಡೀ ಆ ವಾಣಂಬಾಡಿ ಅರ್ಧ ಹೋಗ್ಬಿಡ್ತು.
ಹ್ಮ್ ಹ್ಮ್ ಹ್ಮ್. ಅದೇನು ಸರಿ ಮಾಡಿಲ್ಲ ಇವಾಗಲೂ.
ಮಾಡಿದ್ರು, ಆಮೇಲೆ ಮಾಡಿದ್ರು, ಬಟ್ ಅದು ಪ್ಯಾಚ್ ವರ್ಕೇ ಆಗುತ್ತೆ. ಯಾಕೆಂತಂದ್ರೆ ಅಂತ ನಿಷ್ಣಾತರಾಗಿರ್ತ. ಯಾಕೆಂದ್ರೆ ಸಿಂಗಾಯ ಭಟ್ಟನ ಬಗ್ಗೆ ನಿಮ್ಗೆ ಹೇಳಿದ್ನಲ್ಲ.
ಕರೆಕ್ಟ್
ಆಮೇಲೆ ಒಡ್ಡರು ಹೇಗೆ ಅವರು ಕೆಲಸ ಮಾಡ್ತಿದ್ರು, ಆ ಜನಾಂಗ, ಆ ಬೋವಿ ಜನಾಂಗ ಎಷ್ಟು.
ಕರೆಕ್ಟ್. ಅವರೇ ಅಲ್ವಾ ಸರ್ ಇದೆಲ್ಲ ಏನೇ ಚಾನಲ್ ಆಗಲಿ ಡ್ಯಾಮು ಈ ಥರ ಏನೇ ಬಂದರೂ
ಹೌದು ಹೌದು, ಅವರಿಗೆ ಅವರು ಅವರ ಒಂದೊಂದು ಬಂಡಿ ಅಂತ ಹೇಳಿ ಕೊಡ್ತಾರೆ, ಒಂದೊಂದು ದಾನ ಕೊಡ್ತಾರೆ.
ಏನು ಬಂಡಿ ಅಂದ್ರೆ ಒಂದು ಏನೋ ಅದ್ರ ಅಪ್ರಿಷಿಯೇಟ್ ಮಾಡಿ ಅದಕ್ಕೆ ಏನೋ ಅವ್ರಿಗೆ ಕೊಟ್ಟಾಗೆ.
ಒಂದು ಬಂಡಿ, ಎರಡು ಬಂಡಿ, ಎಸ್ ಕರೆಕ್ಟ್ ಕರೆಕ್ಟ್, ಅದು ನಡ್ಸ್ಕೊಂಡು ಹೋಗ್ತಕ್ಕಂಥದ್ದು, ಆ ಬಂಡಿಯನ್ನು ನಡ್ಸ್ಕೊಂಡು ಹೋಗೋದು, ಒಂದು ಬಂಡಿಯನ್ನು ನಡೆಸ್ಕೊಂಡು ಹೋಗೋದು.
ಹ್ಮ್
ಕೃಷ್ಣದೇವರಾಯರ ಕಾಲದಲ್ಲಿ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದೆರಡು ಶಾಸನಗಳು ನಮಗೆ ಸಿಗ್ತದೆ.
ಹ್ಮ್
ಒಂದು ಶಾಸನ ಸುಮಾರು 500 ವರ್ಷಕ್ಕೆ ಹಿಂದೆ ಮುಳುಬಾಗಿಲಿನ ತುಂಬ ಪ್ರಸಿದ್ಧವಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಾಲಯವನ್ನು ಹೇಳಲೇಬೇಕು.
ಹೌದೌದು.
ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ನಿಮಗೆ ರಾಮ ಲಕ್ಷ್ಮಣ ಸೀತಾದೇವಿಯರ ಪ್ರತಿಷ್ಠೆಯನ್ನು ಮಾಡಿದ್ದಂಥ ಕೃಷ್ಣದೇವರಾಯರ ಕಾಲದ ಒಂದು ಶಾಸನ ನಮಗೆ ಸಿಗುತ್ತದೆ.
ಹ್ಮ್
1520-22 ಆ ದೇವಾಲಯವನ್ನು ನಿರ್ಮಾಣ ಮಾಡಿ ಆ ದೇವರಿಗೆ ದಾನಗಳನ್ನು ಕೊಡ್ತಕ್ಕಂಥದ್ದು.
ಹ್ಮ್
ಇದಾದ್ಮೇಲೆ ಅದೇ ಕೃಷ್ಣದೇವರಾಯರ ಕಾಲದಲ್ಲಿ ನಾನು ಈಗಾಗಲೇ ಗುಡಿಪಲ್ಲಿ ಅಂತ ಪ್ರಸ್ತಾಪ ಮಾಡಿದ್ನಲ್ಲ, ಅಲ್ಲಿ ಇವತ್ತು ದೇವರಿಲ್ಲ, ಬರೀ ಒಂದು ಹಾಳು ಬಿದ್ದಿರ್ತಕ್ಕಂಥ ದೇವಸ್ಥಾನ ಇದೆ.
ಹ್ಮ್
ಅಲ್ಲಿನ ಶಾಸನನೂ ಕೂಡ ಆ ಗುಡಿಪಲ್ಲಿಯ ಮಧ್ಯದಲ್ಲಿ ದೇವಾಲಯ ಇಲ್ಲದೆ ಇರುವ ಕಾರಣದಿಂದ ಅಲ್ಲಿನ ಎಂಥದ್ದು ಸಾಮಾಜಿಕರು ಪ್ರಾರ್ಥನೆ ಮಾಡಲಾಗಿ ಅಲ್ಲಿ ಒಂದು ರಾಮ ದೇವಾಲಯವನ್ನು ನಿರ್ಮಾಣ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಮ್ಮ ಬೈರ್ಕೂರಿದೆ, ಅಲ್ಲೂ ಕೂಡ ಕೃಷ್ಣದೇವರಾಯರ ಕಾಲಕ್ಕೇನೆ ಹೆಚ್ಚು ಕಡಿಮೆ ಅಲ್ಲಿ ರಾಮದೇವರ ದೇವಾಲಯವನ್ನು ಕಟ್ಟಿದ್ದಾರೆ.
ಅಲ್ಲೆಲ್ಲ ಕೃಷ್ಣದೇವರಾಯನ ಹೆಸರನ್ನು ಬಳಸಿದಾರ ಸರ್ ಆ ಶಾಸನದಲ್ಲಿ?
ಹೌದು, ಕೃಷ್ಣದೇವರಾಯರ ಕಾಲದಲ್ಲಿ
ಇಂಥ ಆ ಕಾಲದ ಮೇಲೆ ಹೇಳುವಾಗ ಇಂಥ ರಾಜನ ಕಾಲದಲ್ಲಿ ಅಂತ ಹೇಳೇ ಬರೆದಿದ್ದಾರೆ.
ಹೌದು, ಇಂಥ ರಾಜನ ಕಾಲದಲ್ಲಿ ಹರಿಯಪ್ಪ ಒಡೆಯರು ಅಂತನ್ನೋದು ಕೃಷ್ಣದೇವರಾಯರ ಕಾಲ.
ಹ್ಮ್. ಕಾಲದಲ್ಲಿ ಇದ್ದಂಥವ್ರು.
ಸೇನಭೋವ.
ಹಾಂ.
ಇನ್ನ ಒಂದು ಕೃಷ್ಣದೇವರಾಯರು ಅಂಬೆಗಾಲು ಕೃಷ್ಣನನ್ನ ಉದಯಗಿರಿಯಿಂದ ಹಂಪೆಗೆ ತೆಗೆದುಕೊಂಡು ಹೋದ್ರಲ್ಲ, ಆ ಘಟನೆಗಳಿಗೆ ಸಂಬಂಧಪಟ್ಟ ಹಾಗೂ ಕೂಡ ಮುಳುಬಾಗಿಲು ಒಂದೆರಡು ಮೂರು ರೆಫರೆನ್ಸಸ್ಸು ಬರ್ತದೆ ಅಲ್ಲಿನ ಆ ದೇವಾಲಯದಲ್ಲಿ. ಮುಳುಬಾಗಲಿನಲ್ಲಿ ಇದ್ದಂಥ ಅರ್ಚಕರು ಅಲ್ಲೂ ಮುಳುಬಾಗಲಿನಲ್ಲೂ ಕೂಡ ನಮಗೆ ಒಂದು ಒಳ್ಳೆ ಸೊಗಸಾಗಿರ್ತಕ್ಕಂಥ ದೇವಸ್ಥಾನ ಒಂದು ಕೆರೆ ದಂಡೆನಲ್ಲಿ ಇದೆ.
ಹ್ಮ್ ಹ್ಮ್
ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅಂತ ಕರೀತಾರೆ, ಗೋಪಾಲಕೃಷ್ಣ ದೇವರು ಅಂತ ಕರೀತಾರೆ ಅದನ್ನು, ಗೋಪಾಲಕೃಷ್ಣ ದೇವರು ಅಂತ ಕರೀತಾರೆ ಅದನ್ನ.
ಹ್ಮ್ ಹ್ಮ್ ಹ್ಮ್. ಇದೆ ಇದೆ. ಹ್ಮ್
ಆಯ್ತಾ? ಅಲ್ಲಿ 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 ಆ ಗೋಪಾಲಕೃಷ್ಣ ದೇವಾಲಯನೂ ಕೂಡ ವಿಜಯನಗರದ ಅರಸರ ಕಾಲದ್ದೇ. ಅದು ಹಾಳಾಗ್ಬಿಟ್ಟಿದೆ ಇವತ್ತು, ತುಂಬ ಹಾಳಾಗಿದೆ,
ಹ್ಮ್ ಹ್ಮ್. ಇಲ್ಲ ಇಲ್ಲ,
ಹಾಳಾಗಿದೆ ಇವತ್ತು ಪೂರ್ತಿ. ಏನೋ ಒಂದಷ್ಟೆಲ್ಲ ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ರಿಪೇರಿ ಮಾಡಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ. ಸೊ ಕೃಷ್ಣದೇವರಾಯರವರೆಗೂ ಕೂಡ ನಾವು ಅಷ್ಟು ವಿಚಾರಗಳನ್ನು ವಿಜಯನಗರದ ಅರಸರಿಗೆ ಸಂಬಂಧಪಟ್ಟ ಹಾಗೆ ತುಂಬ ನಾನು ತುಂಬ ಸೂಕ್ಷ್ಮವಾಗಿ ಹೇಳ್ಕೊಂಡು ಹೋಗಿದ್ದೇನೆ.
ತುಂಬ ಇನ್ನೂ ತುಂಬ ಇದೆ.
ಕೆಲವು ರೆಫರೆನ್ಸಸ್, ಕೆಲವು ಸಾಂದರ್ಭಿಕವಾಗಿರತಕ್ಕಂಥ ಉದಾಹರಣೆಗಳನ್ನ ಕೊಟ್ಕೊಂಡು ನಾನು ಹೇಳ್ಕೊಂಡು ಹೋಗಿರ್ತಕ್ಕಂಥದ್ದು. ಇನ್ನೂ ಅನೇಕ ದೇವಾಲಯಗಳಲ್ಲಿ ನಾವು ಅನೇಕ ಶಾಸನಗಳನ್ನು ಕಾಣ್ತೀವಿ. ಹೊಯ್ಸಳರನ್ನು ಬಿಟ್ಟರೆ ಕೋಲಾರ ಜಿಲ್ಲೆ ಒಳಗೆ ಸಿಗ್ತಕ್ಕಂಥದ್ದು ವಿಜಯನಗರದ ಅರಸರ ಕಾಲದ್ದೇ ಹೆಚ್ಚು ಶಾಸನಗಳು ನಿಮಗೆ ಸಿಗ್ತಕ್ಕಂಥದ್ದು.
ಹ್ಮ್ ಹ್ಮ್.
ಸೊ ಇವ್ರಿಗೆಲ್ಲರಿಗೂ ಮುಂಚೆ ಇಲ್ಲಿ ಯಾರಿದ್ರು ಸರ್ ಹಾಗಾದ್ರೆ? ಮುಳುಬಾಗ್ಲಲ್ಲಿ ನೊಳಂಬರಿದ್ರ?
ಅಂದರೆ ಆವಣಿಯಲ್ಲಿ ನೊಳಂಬರಿದ್ರು. ಆವಣಿಯಲ್ಲಿ ನೊಳಂಬರು ಚೋಳರು ಬಂದ ತಕ್ಷಣ ಅವರು ಕಾಲು ತೆಗೆದ್ರು.
ಮುಗೀತು.
ಕಾಲು ತೆಗೆದಾದ್ಮೇಲೆ ಹೊಯ್ಸಳರು ಬಂದರು. ಹೊಯ್ಸಳರ ಮಾಂಡಲಿಕರು ಒಂದಷ್ಟು, ಅದೇ ಈ ನಾನು ಹೇಳಿದ್ನಲ್ಲ ಎಳವಂಜಿರಾಯ, ಇವರುಗಳು ಈ ಥರದ್ದು ಇದ್ದದ್ದು.
ಹ್ಮ್
ಆ ಎಳವಂಜಿರಾಯರ ಶಾಸನಗಳನ್ನು ನಾವು ಸೋಮೇಶ್ವರ ದೇವಾಲಯದಲ್ಲಿ ಮತ್ತು ಆ ಬೆಟ್ಟದ ಬುಡದಲ್ಲಿ ಇರ್ತಕ್ಕಂಥ ಎಲ್ಲೋ ಒಂದೆರಡು ಶಾಸನಗಳಲ್ಲಿ ಕಾಣ್ತೀವಿ ಮುಳುಬಾಗಿಲಿಗೆ ಸಂಬಂಧಪಟ್ಟ ಹಾಗೆ.
ಹ್ಮ್
ಬೇರೆ ಕಡೆ ಆಮೇಲೆ ಏನಾಯಿತು ಅಂತಂದರೆ, ಹಿಂದಿನಿಂದ ರಾಜರು ಎಲ್ಲಿ ಪ್ರಸಿದ್ಧವಾಗಿರತಕ್ಕಂಥ ಒಂದು ಪ್ರದೇಶಗಳಲ್ಲಿ ಆಳ್ವಿಕೆಯನ್ನು ನಡೆಸಿ ಅಲ್ಲಿ ಸ್ಮಾರಕಗಳು, ಕೆರೆ ಕಟ್ಟಡಗಳು, ಕೋಟೆ ಕೊತ್ತಲು ಕಟ್ಟಿದ್ರು. ಅವುಗಳನ್ನೆಲ್ಲನೂ ಕೂಡ ತಮ್ಮ ಸಾಮ್ರಾಜ್ಯದಲ್ಲಿ ಸೇರಿಸ್ಕೊಂಡು ಅದನ್ನು ಒಂದು ವಿಭಾಗವಾಗಿ ಮಾಡಿಕೊಂಡದ್ದು ಮುಳುಬಾಗಿಲು ರಾಜ್ಯ, ಮುಳುವಾಯಿ ನಾಡು.
ಹ್ಮ್ ಹ್ಮ್. ಸೊ ಈ ಮುಳುವಾಯಿ ನಾಡಿಗೆ ಈಗ ನೀವು ಆಗ್ಲೇ ಮೂರು ಸುತ್ತಿಂದು ಕೋಟೆ ಇದೆ ಅಂತ ಹೇಳಿದ್ರಲ್ಲ ಸರ್, ಅದ್ರ ವಿರೂಪಾಕ್ಷಿ ಹತ್ರ ಅದ್ರ ಪಕ್ಕ ಯಾವ್ದಾದ್ರು ದೊಡ್ಡ ಕೆರೆ ಆ ಥರದ್ದು ನದಿ ಈ ಥರದ್ದು ಏನಾದ್ರು?
ವಿರೂಪಾಕ್ಷಿ. ವಿರೂಪಾಕ್ಷಿ ಹತ್ರ ನಮ್ಮ ಮುಳುಬಾಗಿಲಿನಲ್ಲೂ ಕೂಡ ಒಂದೆರಡು ಕೆರೆಗಳನ್ನು ನಿರ್ಮಾಣ ಮಾಡಿದ್ರು. ಮತ್ತು ಇನ್ನೊಂದು ನೋಡಿ, ಅಲ್ಲಿ ಗಮನಿಸಬೇಕಾಗಿರುತ್ತೆ ಏನು ಗೊತ್ತಾ, ಆ ವಿರೂಪಾಕ್ಷಿ ಕೋಟೆ ಇದೆಯಲ್ಲ, ಅಲ್ಲಲ್ಲಿ ಅಲ್ಲಲ್ಲಿ ಆ ಕೋಟೆಯ ಸುತ್ತಲೂ ಕೂಡ ಪುಷ್ಕರಣಿಗಳನ್ನು ಮಾಡಿದ್ರು.
ಹ್ಮ್ ಹ್ಮ್.
ನೀರಿನ ಸೆಲೆಗಳನ್ನು ಗುರುತಿಸಿ, ಹೌದು, ಸುಮಾರು ಆ ಥರದ್ದು ಎಷ್ಟಿತ್ತೋ ಗೊತ್ತಿಲ್ಲ, ನಾವು ನೋಡಿದಾಗ ಒಂದು 10-12 ಪುಷ್ಕರಣಿಗಳಿತ್ತು.
ಗುರ್ಸಿ ಅವತ್ತಿಗೆ
ಈಗ ಅದರ ಇನ್ನೂ ಸಂಖ್ಯೆ ಕಡಿಮೆ ಆಗೋಗಿದೆ, ಈಗ ಒಂದು 5-6 ಇದೆ.
ಇತ್ತು. ಹ್ಮ್.
ಮೊದಲಿಗೆ ಒಂದು 20 ಪುಷ್ಕರಣಿಗಳನ್ನು ನೋಡಿದವರು ಇದ್ದಾರೆ.
ಬಟ್ ಇಲ್ಲಿವರೆಗೂ ನೀವು ಹೇಳ್ದಾಗೆ ಇಲ್ಲಿ ದೇವಾಲಯ ಅಥವಾ ಈ ಥರ ಡ್ಯಾಮ್ ಅಲ್ಲದೆ ಬೇರೆ ಯಾವ್ದಾದ್ರು ಸ್ಟೋರಿಗಳು ಸಿಗುತ್ತಾ ಸರ್ ನಮಗೆ? ವೀರಗಲ್ಲುಗಳ ಥರದ್ದ, ಶಾಸನಗಳ ಥರದ್ದ?
ಅಂದರೆ ಇಲ್ಲಿ ವೀರಗಲ್ಲುಗಳ ಕಾಲ 10ನೇ ಶತಮಾನಕ್ಕೆ ನಮಗೆ ಹೆಚ್ಚು ಕಡಿಮೆ ಮುಗಿದು ಹೋಗ್ತದೆ.
ಮುಗಿದೋಗ್ಬಿಡುತ್ತೆ.
ಹೊಯ್ಸಳರ ಕಾಲದಲ್ಲಿ ಎಲ್ಲೋ ಅಲ್ಲೊಂದು ಇಲ್ಲೊಂದು ನಿಮಗೆ ಕಾಣಿಸ್ಬೋದು ಬಿಟ್ಟರೆ.
ಯುದ್ಧದ ಸನ್ನಿವೇಶದ ಶಾಸನಗಳು ಅಥವಾ ಆ ಥರದ್ದು ಯಾವ್ದಾದ್ರು ಸರ್? ಅದೇ ಎಲ್ಲ ಶಾಸನಗಳಾಗಲಿ ಇವೆಲ್ಲ ನೋಡ್ಕೊಂಬಂದಷ್ಟು ನಮ್ಗೆ ಸ್ವಲ್ಪ ಸಾಂಸ್ಕೃತಿಕ ಇತಿಹಾಸದ ಕಡೆನೇ ನಾವು ಒಂದಷ್ಟು ಮಾತಾಡಿದ್ವಿ. ಅದಲ್ಲದೆ ಕೆರೆ, ದೇವಸ್ಥಾನ ಈ ಆ್ಯಂಗಲಲ್ಲೇ ಇತ್ತು. ಸೊ ಯುದ್ಧಕ್ಕೆ ರಿಲೇಟೆಡ್ ಅಂತ ಕೇಳಿದೆ, ಬಟ್ ಅದೇ ಈ ಕಡಿಮೆ ಇದಾವೆ ಅಂತ ಅಂದ್ರಿ. ಬಟ್ ಆ ಕಾಲದ ರಾಜಕೀಯ ಇತಿಹಾಸದೊಳಗೆ ಇಲ್ಲಿ ಮೆನ್ಷನ್ ಆಗಿರೋದು ಯಾವ್ದಾದ್ರು ಹೇಳ್ಬೋದು ಸರ್? ಯಾವ್ದಾದ್ರು ಇದೆಯಾ ಸರ್?
ನಮಗೆ ವಿಶೇಷವಾಗಿ ಕೋಲಾರ ಮತ್ತು ಶ್ರೀನಿವಾಸಪುರ ತಾಲೂಕಿನ ನಂಬಿಹಳ್ಳಿ ಅಂತನ್ನೋ ಎರಡು ಸ್ಥಳಗಳು ಈ ದೃಷ್ಟಿಯಿಂದ ಪ್ರಮುಖವಾಗ್ತವೆ.
ಹ್ಮ್
ಕಾರಣ, ನಂಬಿಹಳ್ಳಿಯಲ್ಲಿರ್ತಕ್ಕಂತಹ ಒಂದು ಸಮರ ಶಿಲ್ಪ ಇದು ಬಾಣ, ನೊಳಂಬ, ರಾಷ್ಟ್ರಕೂಟ, ಗಂಗಾ ಈ 4 ವಂಶಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಚರಿತ್ರೆಯನ್ನ ಕಟ್ಟಿಕೊಡ್ತಕ್ಕಂಥ ಒಂದು ಸೊಗಸಾಗಿರ್ತಕ್ಕಂಥ ಸಂಗ್ರಾಮ ಶಿಲೆ ಅದು.
ಹ್ಮ್. ಗಂಗಾ. ಹ್ಮ್ ಹ್ಮ್ ಹ್ಮ್
ಅದರ ಕಾಲ ಬಹುಪಾಲು ನಮಗೆ 10ನೇ ಶತಮಾನ ಅಂತ ನಾವು ಹೇಳ್ತೇವೆ. ಅದರಲ್ಲಿ ತುಂಬ ಚೆನ್ನಾಗಿ ಶಿಲ್ಪಿಯಾಗಿರ್ತಕ್ಕಂಥವನು ಸೊಗಸಾಗಿರ್ತಕ್ಕಂಥ, ಅದು ಕುದುರೆ ಇರಬಹುದು, ಆನೆ ಇರಬಹುದು, ಕುದುರೆ ಸತ್ತು ಬಿದ್ದಿರ್ತಕ್ಕಂಥ ಇರಬಹುದು, ಬೇತಾಳಗಳಿರಬಹುದು, ಅಥವಾ ಹಿಂದ್ಗಡೆ ಇಟ್ಕೊಂಡಿರ್ತಕ್ಕಂಥ ಆ ಮೂಳೆಗಳ ಧ್ವಜ ಇರಬಹುದು, ಅಥವಾ ಸ್ವರ್ಗಾರೋಹಣದ ಚಿತ್ರಣ ಇರಬಹುದು, ಸ್ವರ್ಗಾರೋಹಣದ ಚಿತ್ರಣದಲ್ಲಿರ್ತಕ್ಕಂಥ ಕೆಲವು ಪಕ್ಷಿ ಪ್ರಪಂಚ ಇರಬಹುದು, ಮತ್ತೆ ಕೆಳಗಡೆ ಇರ್ತಕ್ಕಂಥ ಹದ್ದು, ಇವೆಲ್ಲವೂ ಕೂಡ ನಮಗೆ ಯುದ್ಧದ ಒಂದು ಭೀಕರತೆಯನ್ನ ಚಿತ್ರಿಸ್ತಕ್ಕಂಥದ್ದು.
ಹ್ಮ್ ಹ್ಮ್
ಇದೇ ಕಾಲಕ್ಕೆ ಬಹುಪಾಲು ಸೇರಬಹುದಾಗಿರ್ತಕ್ಕಂಥ ಮತ್ತೊಂದು ಸೊಗಸಾಗಿರ್ತಕ್ಕಂಥ ಒಂದು ವೀರಗಲ್ಲು ಅಂತಂದ್ರೆ ಕೋಲಾರದಲ್ಲಿರ್ತಕ್ಕಂಥ ವೀರಗಲ್ಲು. ಇದನ್ನ ನಾವು ಬೇಗೂರಿನ ವೀರಗಲ್ಲಿಗೆ ಸಮಾನಾಂತರವಾಗಿಯೂ ಕೂಡ ನಾವು ಅದನ್ನು ಚಿತ್ರಿಸ್ಕೊಳ್ಬಹುದು.
ಹ್ಮ್ ಹ್ಮ್
ಬೇಗೂರಿನ ವೀರಗಲ್ಲಲ್ಲಿ ಅಲ್ಲಿ ನಡೆದಿರ್ತಕ್ಕಂಥ ಯುದ್ಧಗಳ ಚಿತ್ರಣಗಳನ್ನೆಲ್ಲಾನು ಕೂಡ ನಿರೂಪಣೆ ಮಾಡಿಕೊಂಡಿರಬಹುದು.
ಅದು ತುಂಬಾ ತುಂಬಾ ಚೆನ್ನಾಗಿದೆ.
ಇಲ್ಲ ಚೋಳ ಮತ್ತು ನೊಳಂಬರ ನಡುವೆ ನಡೆದಿರ್ತಕ್ಕಂತಹ ಸಂಘರ್ಷಕ್ಕೆ ಕಾರಣ ಆಗಿರಬಹುದು ಅಂತ ಅನ್ನೋದನ್ನು ನಾವು ಹೇಳಬೇಕಾಗ್ತದೆ. ಯಾಕೆಂತಂದ್ರೆ ಒಂದು ಪ್ರಸ್ತಾಪ ಬರ್ತದೆ, ನೊಳಂಬ ಶೆಟ್ಟಿ ಅಂತನ್ನೋ ಒಂದು ಪಟ್ಟವನ್ನ ಕಟ್ಟಿ ಆ ನೊಳಂಬ ಇವನು ಬಂದ ಅಂತ ಪುಂಗನೂರಿನ ಹತ್ತಿರ ಇರ್ತಕ್ಕಂಥ ಅವನು ಸ್ಥಳದಲ್ಲಿರ್ತಕ್ಕಂಥ ಶಾಸನ ಹೇಳ್ತದೆ. ಅವನು ಕೋಲಾರದಲ್ಲಿ ಇಳಿದು ಅಂತ ಒಂದು ಮಾತನ್ನ ಹೇಳ್ತಾನೆ.
ಹ್ಮ್ ಹ್ಮ್
ಆದ್ರಿಂದ ಅದು ಆ ಯುದ್ಧಕ್ಕೆ ಸಂಬಂಧಪಡಬಹುದು.
ಇವೆರಡು ಕೂಡ ಶಾಸನ ಸಹಿತ ವೀರಗಲ್ಲ.
ಶಾಸನ ರಹಿತ ವೀರಗಲ್ಲುಗಳು ಅಂದ್ರೆ ಎರಡರಲ್ಲೂ ಶಾಸನಗಳಿಲ್ಲ, ಆದ್ರೆ ಶಾಸನಗಳು ಹೇಳಬಹುದಾಗಿರ್ತಕ್ಕಂಥ ರೀತಿಯಲ್ಲಿ ಚಿತ್ರಣ ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್ ವಿಚಾರಗಳಿದೆ. ಹ್ಮ್ ಹ್ಮ್
ಶಾಸನಗಳು ಏನು ಹೇಳ್ತದೆ ಆ ರೀತಿಯಲ್ಲಿ ಚಿತ್ರಣದ ಮೂಲಕ ಆ ಘಟನೆಗಳನ್ನ ಅದರ ನವಿರು ಏಳಿಸ್ತಕ್ಕಂಥ ಘಟನೆಗಳನ್ನ ಅದರಲ್ಲಿ ಚಿತ್ರಿಸತಕ್ಕಂಥದ್ದು ಆ ಶಿಲ್ಪಿಯ ಕೈವಾಡವನ್ನು ನಾವು ನೋಡಬೇಕು. ಅಂದ್ರೆ ಕೋಲಾರ ಜಿಲ್ಲೆಯಲ್ಲಿ ನಮಗೆ ಇವನು ಯಾರು ನಮ್ಮ ಹಲವಾರು ವೀರಗಲ್ಲುಗಳನ್ನ ನೊಳಂಬರ ಕಾಲದ ವಿಕ್ರಮಾದಿತ್ಯ ಬಹುಗುಣ ತೇಜ, ವಿಕ್ರಮಾದಿತ್ಯ ಬಹುಗುಣ ತೇಜ ಅಂತ ಒಬ್ಬನು ಬರ್ತಾನೆ ನೊಳಂಬರ ವೀರಗಲ್ಲುಗಳು.
ಹ್ಮ್ ನೊಳಂಬರ ರಾಜನವರು.
ಅಂತಹ ಯಾರಾದರೂ ಒಬ್ಬ ಶಿಲ್ಪಿ ಇರಬಹುದು.
ಹ್ಮ್ ಹ್ಮ್
ಯಾಕೆಂದ್ರೆ ಇದು ಶ್ರೀನಿವಾಸಪುರದ ಬೆಲ್ಟಲ್ಲಿ ಸಿಗ್ತದೆ. ಆ ವಿಕ್ರಮಾದಿತ್ಯ ಬಹುಗುಣ ತೇಜ ಅಂತಕ್ಕಂಥವನು ನಮಗೆ ಇವತ್ತು ಲದ್ದಿಗಮ್ ಅಂತ ಕರಿತೀವಿ, ಪುಂಗನೂರ ಹತ್ರ ಇರ್ತಕ್ಕಂಥ ಒಂದು ಲದ್ದಿಗಮ್ ಅಂತ ಹೇಳಿ ಅದಕ್ಕೆ ಆ ಹೆಸರು ಇತ್ತು.
ಹ್ಮ್ ಹ್ಮ್
ಅವನು ಅಲ್ಲಿ
ಸೊ ಈ ಒಂದೆರಡು ನಮಗೆ ಯುದ್ಧದ ಸನ್ನಿವೇಶ ಹೇಳೋ ಅಂಥವು.
ಎಸ್ ತುಂಬಾ ತುಂಬಾ ಸೊಗಸಾಗಿರ್ತಕ್ಕಂಥ
ನೊಳಂಬರು, ಬಾಣರು, ಗಂಗರು, ರಾಷ್ಟ್ರಕೂಟರು ಇವರೆಲ್ಲ ಎಲ್ಲರ ಅಸ್ತಿತ್ವ ಇನ್ನು ಇದ್ದಾಗಲೇ, ಯಾರು ಇನ್ನೂ ಅವ್ರನ್ನ ಯಾರು ಓಡಿಸಿಲ್ಲ, ಎಲ್ಲರೂ ಇದ್ರು ಪರಸ್ಪರವಾಗಿ ಒಟ್ಟಿಗೆ ಏನು ಸಾಮಂತರುಗಳಾಗಿದ್ದಂಥ ಕಾಲಘಟ್ಟದಲ್ಲಿ.
ಇವರೆಲ್ಲರ ಇತ್ತು ಅಂತ ಪರಸ್ಪರ. ಹೌದು, ಬಹುಪಾಲು ಆ ನಂಬಿಹಳ್ಳಿಯ ವೀರಗಲ್ಲು ಕೂಡ ಬಾಣ ನೊಳಂಬರ ನಡುವೆ ಆಗಿರ್ತಕ್ಕಂಥ ಕದನದ ವೀರಗಲ್ಲು
ಸರ್
ಗಂಗರ ಕಾರಣದಿಂದ ಅವೆಲ್ಲವೂ ಆಗಿದ್ದು. ಯಾಕೆಂದ್ರೆ ಗಂಗರ ರಾಜ್ಯವನ್ನ ಇವರು ರಕ್ಷಿಸಿಕೊಂಡು ಬಂದರು ನೊಳಂಬರು.
ನೊಳಂಬರೇ ಬ್ಯಾಕಪ್ ಆಗಿದ್ದಿದ್ದು.
ಹೌದು, ಕಾರಣದಿಂದ.
ಸರ್, ಈಗ ಹಾಗಾದ್ರೆ ನಾವು ಇಲ್ಲಿಗೆ ಬಂದು ನಿಮ್ಮ ಊರಿಗೆ ಕುರುಡುಮಲೆಗೆ ಬಂದು ನಾವು ಆಲ್ಮೋಸ್ಟ್ ವಿಷ್ಣುವರ್ಧನನಿಂದ ಹಿಡಿದು ವಿಜಯನಗರದ ಸಂಪೂರ್ಣ ಕೋಲಾರ ಸುತ್ತಮುತ್ತದೆಲ್ಲ ಮಾತಾಡಿದ್ವಿ. ಇದಾದ ನಂತರವೂ ಮುಂದುವರಿಯುತ್ತಾ ಸರ್ ಕೋಲಾರದ ಚರಿತ್ರೆ?
ನಮ್ಮ ಪಾಳೆಯಗಾರರ ಕಾಲದಲ್ಲಿ ಮುಂದುವರಿಯುತ್ತದೆ ಅದು.
ಚರಿತ್ರೆ ಬರುತ್ತೆ.
ಪಾಳೆಯಗಾರರಿಗೆ ಸಂಬಂಧಪಟ್ಟ ಹಾಗೆ ನಾವು ಇಲ್ಲಿ ಒಂದಷ್ಟು ಸಣ್ಣ ಪುಟ್ಟ ದೇವಾಲಯಗಳ ಅವರ ಕಾಲದಲ್ಲಾಗಿರ್ತಕ್ಕಂಥದ್ದನ್ನು, ವಿಶೇಷವಾಗಿ ವೈಷ್ಣವ ದೇವಾಲಯಗಳನ್ನು, ಮತ್ತು ಆ ಪಾಳೆಯಗಾರರ ಕಾಲದಲ್ಲಿ ಮೊದಲಿನಿಂದಲೂ ಇದ್ದಂಥ ದೇವಾಲಯಗಳಿಗೆ ದಾನದತ್ತಿಗಳನ್ನು ಕೊಟ್ಟಿರ್ತಕ್ಕಂಥದ್ದನ್ನು ಗುರುತಿಸ್ತೀವಿ. ನಮಗೆ ವಿಶೇಷವಾಗಿ ಕೋಲಾರ ಜಿಲ್ಲೆಯಲ್ಲಿ ಹೇಗೆ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿಯಲ್ಲಿ ಗುಮ್ಮನಾಯಕನ ಪಾಳ್ಯದ ಪಾಳೆಗಾರರು ಅಂತ ಹೇಳ್ತೀವಿ, ಹಾಗೆ ಇಲ್ಲಿ ತಾಡಿಗೊಳ್ಳ ಪಾಳೆಯಗಾರರು. ತಾಡಿಗೊಳ್ಳ ಪಾಳೆಯಗಾರರು ಅವರ ಶಾಸನಗಳೆಲ್ಲವೂ ಕೂಡ ತೆಲುಗಿನಲ್ಲೇ ಬಂತು. ಯಾಕೆಂತಂದ್ರೆ ಶ್ರೀನಿವಾಸಪುರದ ಒಂದು ಕಾರಣದಿಂದ ಅದು
ಸೊ ಕೃಷ್ಣದೇವರಾಯನ ನಂತರ ಆಲ್ಮೋಸ್ಟ್ ತೆಲುಗು ಪ್ರಾಂತ್ಯಗಳು ಒಂದಷ್ಟು ಹೊರಗೆ ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ.
ನಂತರ ಬಂತು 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 ಕಾಣಿಸ್ಕೊಳ್ತದೆ.
ಹಾಗಾದ್ರೆ ನಾವೀಗ ಕೋಲಾರದಲ್ಲೂ ಪಾಳೆಗಾರರ ಆಳ್ವಿಕೆ ಇದೆ. ಕೋಲಾರದ ಪಾಳೆಗಾರರನ್ನ ನಂತರ ಮಾತಾಡೋಣ ಅಲ್ವಾ ಸರ್?
ಹೌದು, ಖಂಡಿತ. ಆಮೇಲೆ.